ಹಾಸನ ಜಿಲ್ಲೆಯ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ವೈಸಿ ಆರ್ಕಿಡ್ ಗ್ರೂಪ್ಸ್ ವತಿಯಿಂದ ಹಾಸನ ಪ್ರೀಮಿಯರ್ ಲೀಗ್ 2.0 ಹ್ಯಾಂಡ್ಬಾಲ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿದ್ದು, ಡಿಸೆಂಬರ್ 27 ಮತ್ತು 28ರಂದು ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಕ್ರೀಡಾಕೂಟ ನಡೆಯಲಿದೆ ಎಂದು ಹಾಸನ ಜಿಲ್ಲಾ ಹ್ಯಾಂಡ್ಬಾಲ್ ಸಂಸ್ಥೆಯ ಸಂಘಟನಾ ಕಾರ್ಯದರ್ಶಿ ಅನಿಲ್ ಕುಮಾರ್ ತಿಳಿಸಿದರು. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಹಾಸನ ಜಿಲ್ಲಾ ಹ್ಯಾಂಡ್ಬಾಲ್ ಅಸೋಸಿಯೇಷನ್ ಹಾಗೂ ಕಾಸ್ಮಿಕ್ ಹ್ಯಾಂಡ್ಬಾಲ್ ಸ್ಪೋರ್ಟ್ಸ್ ಕ್ಲಬ್ ಸಹಯೋಗದಲ್ಲಿ ಈ ಟೂರ್ನಿ ನಡೆಯುತ್ತಿದ್ದು, ಸ್ವರ್ಣಿಮ್ ರಿಯಾಲ್ಟಿ ಪ್ಲಸ್ ಸಂಸ್ಥೆ ಬೆಂಬಲ ನೀಡಿದೆ. ಡಿಸೆಂಬರ್ 27ರ ಮೊದಲ ದಿನ ಜಿಲ್ಲೆಯ ವಿವಿಧ ಶಾಲೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಪಂದ್ಯಗಳು ನಡೆಯಲಿವೆ. ಡಿಸೆಂಬರ್ 28ರ ಎರಡನೇ ದಿನ ರಾಜ್ಯ ಮತ್ತು ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದ ಹಿರಿಯ ಹಾಗೂ ಕಿರಿಯ ಮತ್ತು ಮಹಿಳಾ ಕ್ರೀಡಾಪಟುಗಳು ವಯಸ್ಸಿನ ಮಿತಿ ಇಲ್ಲದೆ ಕಣಕ್ಕಿಳಿಯಲಿದ್ದಾರೆ ಎಂದು ತಿಳಿಸಿದರು.
ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದೇ 27 ಮತ್ತು 28ನೇ ಶನಿವಾರ ಮತ್ತು ಭಾನುವಾರದಂದು ಹಾಸನ ಜಿಲ್ಲಾ ಹ್ಯಾಂಡ್ಬಾಲ್ ಸಂಸ್ಥೆ ಹಾಗೂ ಕಾಸ್ಮಿಕ್ ಹ್ಯಾಂಡ್ಬಾಲ್ ಸ್ಪೋರ್ಟ್ಸ್ ಕ್ಲಬ್ ಇವರ ಸಹಯೋಗದೊಂದಿಗೆ ಸ್ವರ್ಣಿಮ್ ಮತ್ತು ಆರ್ಕಿಡ್ ಇವರ ಬೆಂಗಳೂರು ಇವರ ಪ್ರಾಯೋಜಕತ್ವದಲ್ಲಿ ನಾವು ಶಾಲಾ ಮಕ್ಕಳಿಗೆ ಹ್ಯಾಂಡ್ಬಾಲ್ ಪಂದ್ಯಾವಳಿ ಹಾಗೂ ಇದೇ ಮೊದಲ ಬಾರಿಗೆ, ಕರ್ನಾಟಕದಲ್ಲೇ ಮೊದಲ ಬಾರಿಗೆ ಒಂದು IPL type premier league ನ, ಹ್ಯಾಂಡ್ಬಾಲ್ ಪ್ರೀಮಿಯರ್ ಲೀಗ್ ನ ಮಾಡಬೇಕು ಅಂತ ಹೇಳಿ ನಾವು ಒಂದು ಪ್ರಯತ್ನನ, ವಿನೂತನವಾದ ಪ್ರಯತ್ನ ಒಂದು ಮಾಡ್ತಾ ಇದೀವಿ. ಯಾಕೆಂದ್ರೆ ಈ ಇಂದಿನ ಯುವ ಪೀಳಿಗೆಗೆ ಲೀಗ್ ಅನ್ನೋದು ಒಂದು, ಪ್ರೀಮಿಯರ್ ಲೀಗ್ ಅನ್ನೋದೇ ಒಂದು ಆಟ ಆಕರ್ಷಣವಾಗಿರೋದ್ರಿಂದ ನಾವು ಸಹ ಅದನ್ನ ಒಂದು ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿ ಬಹಳ ದಿನಗಳಿಂದ ಆಸೆ ಇತ್ತು. ನಮ್ಮ ಎಲ್ಲಾ ಕ್ರೀಡಾಪಟುಗಳು ಹಾಗೂ ಕ್ರೀಡಾ ಪ್ರೋತ್ಸಾಹಕರ ಪ್ರೋತ್ಸಾಹದಲ್ಲಿ ಈ ಒಂದು ಕ್ರೀಡೆಯನ್ನ ಹೆಚ್ಚು ಹೆಚ್ಚು ಹೆಚ್ಚಿಗೆ ಬೆಳೆಸ್ಬೇಕು ಅಂತ ಹೇಳಿ ಈ ಒಂದು ಟೂರ್ನಿಯನ್ನ ಆಯೋಜನೆ ಮಾಡ್ತಾ ಇದ್ವಿ. ಈ ಒಂದು HPL 2.0 ಈ ಒಂದು ಕ್ರೀಡೆಯನ್ನ ಇದೇ ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ಸಹ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇದರಿಂದ ಎಲ್ಲ ಎಷ್ಟೋ ಮಕ್ಕಳಿಗೆ ಇದರ ಪ್ರಯೋಜನ ಇದೆ. ನಮ್ಮ ಹಾಸನ ಜಿಲ್ಲಾ ಹ್ಯಾಂಡ್ಬಾಲ್ ಸಂಸ್ಥೆ ಹಾಗೂ ಕಾಸ್ಮಿಕ್ ಜಿಲ್ಲಾ ಹ್ಯಾಂಡ್ಬಾಲ್ ಜಿಲ್ಲಾ ಸ್ಪೋರ್ಟ್ಸ್ ಕ್ಲಬ್ ಇಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದರಿಂದ ಎಷ್ಟೋ ಮಕ್ಕಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅನ್ನೋದು ನಮ್ಮ ಒಂದು ಆಶೆ.
ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ದರ್ಶನ್ ಮಾತನಾಡಿ, ಕರ್ನಾಟಕದಲ್ಲಿಯೇ ಮೊದಲ ಬಾರಿಗೆ ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಐಪಿಎಲ್ ಮಾದರಿಯಲ್ಲಿ ಆಯೋಜಿಸಲಾಗುತ್ತಿದೆ. ಕ್ರೀಡಾಪಟುಗಳು ಮೊದಲು ಆನ್ಲೈನ್ ಲಿಂಕ್ ಮೂಲಕ ನೋಂದಾಯಿಸಿಕೊಂಡಿದ್ದು, ನಂತರ ಅವರನ್ನ ಪಾಯಿಂಟ್ಸ್ ಆಧಾರದ ಮೇಲೆ ವಿವಿಧ ತಂಡಗಳಿಗೆ ಹರಾಜು ಪ್ರಕ್ರಿಯೆಯಂತೆ ಆಯ್ಕೆ ಮಾಡಲಾಗಿದೆ. ಇಲ್ಲಿ ಹಣದ ಬದಲಿಗೆ ಕ್ರೀಡಾ ಸ್ಫೂರ್ತಿಯನ್ನ ಎತ್ತಿ ಹಿಡಿಯಲು ಪಾಯಿಂಟ್ಸ್ ಪದ್ಧತಿ ಬಳಸಲಾಗಿದೆ. ಈ ಪಂದ್ಯಾವಳಿಯಲ್ಲಿ ಹಾಸನದ ಪ್ರಸಿದ್ಧ ಸ್ಥಳಗಳ ಹೆಸರಿನಲ್ಲಿ ಹೇಮಾವತಿ Titans, Hasanamba hunters, Malenadu Mavericks, Hoysala warriors ಎಂಬ ನಾಲ್ಕು ತಂಡಗಳನ್ನು ರಚಿಸಲಾಗಿದೆ.
ಹಾಸನ ಜಿಲ್ಲೆಯಲ್ಲಿ ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಜನಪ್ರಿಯಗೊಳಿಸುವುದು ಮತ್ತು ಕ್ರೀಡಾಪಟುಗಳಿಗೆ ಉನ್ನತ ಮಟ್ಟದ ವೇದಿಕೆ ಕಲ್ಪಿಸುವುದು ಈ ಟೂರ್ನಿಯ ಮುಖ್ಯ ಉದ್ದೇಶವಾಗಿದ್ದು, ಜಿಲ್ಲೆಯ ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಈ ಒಂದು ಕ್ರೀಡಾಕೂಟನ ವಿನೂತನವಾಗಿ ಮಾಡಬೇಕು ಅಂತ ಹೇಳಿ ಎಲ್ಲರೂ ಹ್ಯಾಂಡ್ಬಾಲ್ ಕ್ರೀಡಾಪಟುಗಳು ಪ್ರಯೋಗ ಮಾಡಿದ್ವಿ. ಅದು ಇಡೀ ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ IPL ಮಾದರಿಯಲ್ಲಿ ನಾಲ್ಕು ತಂಡಗಳನ್ನ ಮಾಡಿ, ಆ ತಂಡಗಳಿಗೆ ಫ್ರಾಂಚೈಸಿಗಳನ್ನ ಕೊಟ್ಟು, ಮತ್ತೆ ತಂಡಗಳಿಗೆ ನಾಲ್ಕು ತಂಡಗಳಾದಂತ ಹೆಸರುಗಳನ್ನ ಕೊಟ್ಟಿದ್ವಿ. ನಾಲ್ಕು ತಂಡಗಳು ಹಾಸನಾಂಬ ಹಂಟರ್ಸ್, ಹೇಮಾವತಿ ಟೈಟನ್ಸ್, ಮಲೆನಾಡು ಮ್ಯಾವ್ರಿಕ್ಸ್ ಮತ್ತೆ ಹೊಯ್ಸಳ ವಾರಿಯರ್ಸ್ ಅಂತ ನಾಲ್ಕು ತಂಡಗಳನ್ನ ಮಾಡ್ಕೊಂಡಿದೀವಿ. ನಾಲ್ಕು ತಂಡಗಳಿಗೂ ಹಿರಿಯ ಮತ್ತು ಕಿರಿಯ ಕ್ರೀಡಾಪಟುಗಳನ್ನ ಇಲ್ಲಿಗೆ ಬರಮಾಡ್ಕೊಂಡಿದೀವಿ. ಈ ಒಂದು ಕ್ರೀಡಾಕೂಟದ ವಿಶೇಷತೆ ಏನು ಅಂದ್ರೆ, ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಒಂದು ಪ್ರಯೋಗ, ವಿನೂತನವಾಗಿ ಪ್ರಯೋಗ ಮಾಡಿದ್ದೀವಿ. ಹೇಗೆ ಅಂದ್ರೆ, ಮೊದಲು ನಾವು ನಮ್ಮ ಸಂಸ್ಥೆಯ ಕ್ರೀಡಾಪಟುಗಳೆಲ್ಲ ಸೇರಿ ಒಂದು ಲಿಂಕ್ ಅನ್ನ ಮಾಡಿದ್ರು. ಆ ಲಿಂಕ್ ಅಲ್ಲಿ ಸುಮಾರು 50ರಿಂದ 60 ಜನ ಕ್ರೀಡಾಪಟುಗಳು ನೋಂದಣಿ ಆಗಿದ್ರು. ಆ ಎಲ್ಲ ಇದರಲ್ಲಿ ಮಹಿಳಾ ಕ್ರೀಡಾಪಟುಗಳಿದ್ರು, ಹಿರಿಯ ಕ್ರೀಡಾಪಟುಗಳಿದ್ರು, ಕಿರಿಯ ಕ್ರೀಡಾಪಟುಗಳಿದ್ರು ಮತ್ತು ಈಗ ತಾನೇ ಕರ್ನಾಟಕ ತಂಡವನ್ನ ಪ್ರತಿನಿಧಿಸುವಂತ ಆಟಗಾರರು ಕೂಡ ಇದ್ದಾರೆ. ಇದರಲ್ಲಿ ಹೇಗಾಯ್ತು ಅಂದ್ರೆ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಪ್ರತಿನಿಧಿಸುವಂತ ಎಲ್ಲಾ ಆಟಗಾರರು ಇದ್ದಾರೆ. ಸಂಪೂರ್ಣವಾಗಿ ಒಂದು ಲೀಗ್ ಮಾದರಿಯ ಆಟ. ಇದರಲ್ಲಿ ನಾಲ್ಕು ತಂಡದ ಫ್ರಾಂಚೈಸಿಗಳನ್ನ ಮಾಡಿದ್ವು ಮತ್ತು ನಾಲ್ಕು ತಂಡದ ನಾಯಕರನ್ನಾಗಿ ಮಾಡಿದ್ವು. ಆ ನಾಯಕರು ಮತ್ತು ಫ್ರಾಂಚೈಸಿಗಳು ಸೇರಿ ಒಂದು ದಿನ IPL ಮಾದರಿಯಲ್ಲಿ ಹೇಗೆ ಬಿಡ್ಡಿಂಗ್ ನಡೆಯುತ್ತೋ ಅದೇ ತರ ನಾಲ್ಕು ತಂಡದ ನಾಯಕರು ಮತ್ತು ಮಾಲೀಕರು ಸೇರ್ಕೊಂಡು ತಂಡವನ್ನ ಕಟ್ಟಿದ್ದಾರೆ. ಆದ್ರೆ ಇಲ್ಲಿ ಅದೇ ರೀತಿಯ ಹಣಕಾಸು ರೂಪದಲ್ಲಿ ಮಾಡಿದ ನಾವು ಅದನ್ನ ಸ್ವಲ್ಪ ವಿಭಿನ್ನವಾಗಿ ನಮ್ಮ ಶೈಲಿಯಲ್ಲಿ ಪಾಯಿಂಟ್ಸ್ ನ ಕೊಟ್ಕೊಂಡು ಪ್ಲೇಯರ್ಗಳನ್ನ ವಿಂಗಡಣೆ ಮಾಡಿದ್ವಿ. ಎ ಶ್ರೇಣಿಯ ಆಟಗಾರರು, A+ ಶ್ರೇಣಿಯ ಆಟಗಾರರು ಮತ್ತು ಬಿ ಶ್ರೇಣಿಯ ಆಟಗಾರರು ಮತ್ತು ಸಿ ಶ್ರೇಣಿಯ ಆಟಗಾರರು ಅಂತ ಡಿವೈಡ್ ಮಾಡ್ಕೊಂಡು ಅವ್ರನ್ನ ನಾಲ್ಕು ತಂಡಗಳಾಗಿ ರೂಪುಗೊಂಡಿದ್ದಾವೆ. ಇದ್ರ ಹಿಂದಿನ ಉದ್ದೇಶ ಒಂದೇ, ಹಾಸನ ಜಿಲ್ಲೆಯಲ್ಲಿ ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಬೆಳೆಸ್ಬೇಕು, ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು, ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಹಾಸನದಲ್ಲಿ ಬೆಳೆಸ್ಬೇಕು ಅನ್ನೋ ಒಂದೇ ಮೂಲ ಉದ್ದೇಶದಿಂದ ನಾವೊಂದು ಈ ಕಾರ್ಯಕ್ರಮವನ್ನ ಕೈಗೊಂಡಿದ್ದೀವಿ. ಇದಕ್ಕೆ ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದ ಮತ್ತು ಹಾಸನದ ಕ್ರೀಡಾಭಿಮಾನಿಗಳು ಇದೊಂದು ಪಂದ್ಯಾಟಕ್ಕೆ ಬಂದು ಎಲ್ಲರೂ ಪ್ರೋತ್ಸಾಹಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.